ನಮಸ್ತೆ, ಈ ವಿಡಿಯೋದಲ್ಲಿ 3 ಜನವರಿ 2025ರದ್ದು ನಾವು ನಿಫ್ಟಿ ಚಾರ್ಟನ್ನು ನೋಡಲಿದ್ದೇವೆ. ಏನು ಈ ಡೌನ್ ಫಾಲ್ ಏನಿತ್ತು ಮಾರ್ನಿಂಗಿಂದ 11 ಗಂಟೆ ತನಕದ್ದು, ಅದನ್ನು ನಾವು ಈ ವಿಡಿಯೋದಲ್ಲಿ ಹೇಗೆ 915 ಟ್ರೇಡ್ನ ಚಾರ್ಟ್ಗಳನ್ನು ನೋಡಿಕೊಂಡು ಎಂಟ್ರಿ ಎಕ್ಸಿಟ್ ಹೆಂಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ನಮಸ್ತೆ, 915 ಟ್ರೇಡ್ನ ಇನ್ನೊಂದು ಕನ್ನಡದ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾವು ಸೆಲೆಕ್ಟ್ ಮಾಡಿರುವಂಥ ಡೇಟು 3 ಜನವರಿ 2025, ನಿಫ್ಟಿಯ ಚಾರ್ಟ್. ಇದು ನಿಫ್ಟಿಯ ಡ್ಯಾಶ್ ಬೋರ್ಡ್. ನಿಮ್ಗೆಲ್ರಿಗೂ ತಿಳಿದಿರುತ್ತೆ 4 ಚಾರ್ಟ್ ಏನು ಅಂತ. ಗೊತ್ತಿಲ್ಲ ಅಂದರೆ ನಮ್ಮ ಹಿಂದಿನ ವಿಡಿಯೋಗಳಲ್ಲೂ ನಾವು ಹೇಳಿದ್ದೀವಿ. ಹಾಗೂ ಎಲ್ಲ ಚಾರ್ಟ್ಗಳು ಪ್ರತಿ ನಿಮಿಷನೂ ಅಪ್ಡೇಟ್ ಆಗ್ತಾ ಇರುತ್ತೆ ಲೈವಲ್ಲಿ. ಹಾಗೆ ನಾವು ಯಾವಾಗಲೂ ಎಂಟ್ರಿ ಸ್ಟ್ರೈಕಲ್ಲೇ ಮಾಡ್ತೀವಿ, ಏನು ಸಾರಿ ATM ಅಲ್ಲಿ ಮಾಡ್ತೀವಿ, ಏನು ATM ಇರುತ್ತೆ ಅದರಲ್ಲೇ ಮಾಡ್ತೀವಿ. ಈಗ 3 ಜನವರಿಗೆ ಏನಾಗಿದೆ ಅಂತ ನಮಗೆ end of the day picture complete ಆಗಿ ಕಾಣಿಸ್ತಿದೆ. ಬಟ್ ನಾವು ರೈಡ್ ಮಾಡೋಕ್ಕೆ ಶುರು ಅಂದರೆ ಬೆಳಗ್ಗೆಯಿಂದ ನೋಡ್ತಾ ಶುರು ಮಾಡಿದಾಗ ನಮಗೆ ವಿಸಿಬಿಲಿಟಿ ತುಂಬ ಕಮ್ಮಿ ಇರುತ್ತೆ. ಅವಾಗ ಹೇಗೆ ನಾವು ಎಂಟ್ರಿ ಎಕ್ಸಿಟ್ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ 9:15ಕ್ಕೆ ನಿಮಗೆ ಈ ಥರ ಕಾಣಿಸೋಕೆ ಶುರು ಆಗುತ್ತೆ ಎಲ್ಲಾನು. ಒಂದೊಂದೇ ಡಾಟ್ಗಳು ಬರೋದು, ಒಂದೊಂದೇ ಕ್ಯಾಂಡಲ್ಗಳು ಬರೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ನಾವು ಈ ವಿಡಿಯೋದಲ್ಲಿ ಏನು ಮಾಡ್ತೀವಿ ಅಂದರೆ ಈ ಫೋರ್ತ್ ಚಾರ್ಟಲ್ಲಿ ಹೇಗೆ ಎಂಟ್ರಿ ತಗೊಳ್ಳೋದು ಅಂತ ಒಂದು ಸ್ವಲ್ಪ ನೋಡ್ತೀವಿ. 9:15ಕ್ಕೆ ನೀವು ನೋಡಿದರೆ ATM 24,150, 24,150 ಇದೆ. ಸೊ ಇಲ್ಲಿ ನೋಡಿದ್ರೆ ನಿಮಗೆ ಸಿನಾರಿಯೋ ನೋಡಿದ್ರೆ ATM ನ ಕೆಳಗಡೆ ಕಾಲ್ ಸೆಲ್ಲರ್ಸ್ ಜಾಸ್ತಿ, ATM ಮೇಲ್ಗಡೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಸಾರಿ, ATM ಕೆಳಗಡೆ ಪುಟ್ ಸೆಲ್ಲರ್ಸು, ATM ಮೇಲ್ಗಡೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಇಲ್ಲಿ ನೋಡಿದ್ರೆ ಸ್ವಲ್ಪ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಓಕೆ, ಇದು ತುಂಬಾ ಜಾಸ್ತಿ ಅಂತ ಹೇಳೋಕ್ಕಾಗಲ್ಲ, ನನಗೆ ಇಲ್ಲಿ ಕ್ಲಾರಿಟಿ ಸಿಗಲ್ಲ. ನಿಮಗೆ ಒಂದೊಂದೇ ನಿಮಿಷದ್ದು ನೋಡ್ಕೊಂಡು ಹೋಗ್ಬೋದು. ವಿಡಿಯೋದಲ್ಲಿ ತುಂಬಾ ಲೆಂದಿ ಆಗುತ್ತೆ ಅಂತ ಸ್ಕಿಪ್ ಮಾಡ್ತೀನಿ. 9:20ಕ್ಕೆ ಏನಾಗಿದೆ ನೋಡೋಣ. 9:20ಕ್ಕೆ ನೋಡಿದ್ರೆ ಏನಾಗಿದೆ, ಇಲ್ಲಿ ATM ಮೇಲ್ಗಡೆ ಏನಿದೆ ಕಾಲ್ ಸೆಲ್ಲರ್ಸ್ ತುಂಬಾ ಜಾಸ್ತಿ ಆಗಿದ್ದಾರೆ. ATM ಅಲ್ಲೂ ಕೂಡ 9:15ಕ್ಕೆ ಕಂಪೇರ್ ಮಾಡಿದ್ರೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಆಗಿದ್ದಾರೆ. ಸೊ ನಾನು ಇಲ್ಲಿ ಎಂಟ್ರಿ ತಗೊಳ್ಳೋ ಚಾನ್ಸಸ್ ಇರ್ಬೋದು. ಓಕೆ, ಯಾವ ತಗೊಳ್ಬೋದು ಅಂದ್ರೆ ಪುಟ್ ಬೈ ಮಾಡ್ಬೋದು, ಇಲ್ಲ ಕಾಲ್ ಸೆಲ್ ಮಾಡ್ಬೋದು. ಓಕೆನಾ? ಸೊ 9:20ಕ್ಕೆ ನಾನೀಗ ನೋಡ್ತೀನಿ, ಏನೋ ಒಂದು ನನಗೆ ಕನ್ವಿಕ್ಷನ್ ಬಿಲ್ಡ್ ಆಗಿದೆ, ನಾನು ಪ್ರೀವಿಯಸ್ಲಿ ನೋಡಿದ್ದೀನಿ ಅಂತ ಹೇಳ್ಕೊಂಡು ನಾನು ಇಲ್ಲಿ ಎಂಟ್ರಿ ತಗೋಬೋದು. ಈಗ ಇದಾದ್ಮೇಲೆ ಏನು ಮಾಡ್ತೀವಿ, ಯೂಶಲಿ ನಾವು 5-5 ನಿಮಿಷಕ್ಕೂ ನೋಡ್ತಾ ಹೋಗ್ತೀವಿ. ಇನ್ನು ಲೈವಲ್ಲಿ ಇದ್ದಾಗ ಒಂದೊಂದು ನಿಮಿಷ ನೋಡ್ತಾ ಹೋಗ್ತೀವಿ, ಬಟ್ 5-5 ನಿಮಿಷ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ, ಸರಿನಾ? 5-10 ನಿಮಿಷಗಳದ್ದು. 9:30ಕ್ಕೆ ಏನಾಗಿದೆ ಅಂತ ನಾವು ತಗೊಂಡಿರೋದು 24,150 9:20ಕ್ಕೆ. 9:30ಕ್ಕೆ ಏನಾಗಿದೆ ಅಂತ ನೋಡ್ತೀವಿ. ಸೊ ಇಲ್ಲೂ ನಮ್ಮ ಫೇವರೇಬಲ್ ಆಗಿ ಇದೆ, ಏನು ಚೇಂಜಸ್ ಆಗಿಲ್ಲ. ATM ಅಲ್ಲಿ ನೋಡ್ಬೋದು ನೀವು. ಇಲ್ಲಿ ನಿಮಗೆ ತುಂಬಾ ಸ್ಟ್ರೆಂತ್ ಏನೂ ಇಲ್ಲ ಕಂಪೇರ್ ಟು 24,000. ಇಲ್ಲಿ 24,200ರಲ್ಲಿ ತುಂಬಾ ಕಾಲ್ ಸೆಲ್ಲರ್ಸ್ ಬಿಲ್ಡ್ ಆಗಿದ್ದಾರೆ. ಸೊ ಮೇಲ್ ಹೋಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಇನ್ನೊಂದು 10 ನಿಮಿಷ 15 ನಿಮಿಷ ಮುಂದೆ ನೋಡಿದ್ರೆ, ಇಲ್ಲಿ ನೋಡಿದ್ರೆ ನೀವು ಗಮನಿಸಬಹುದು 24,150ರಲ್ಲಿ ಇದ್ದಿದ್ದು 100ಕ್ಕೆ ಬಂದ್ಬಿಟ್ಟಿದೆ, ನಮ್ಮ ಫೇವರೇಬಲ್ ಸೈಡಿಗೆ ಬಂದ್ಬಿಟ್ಟಿದೆ. ಇಲ್ಲೇನಾಗಿದೆ ಅಂದ್ರೆ ಸ್ವಲ್ಪ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ನಾವು ಎಂಟ್ರಿ ತಗೊಂಡಿದ್ರೆ ನಾವು ಇದನ್ನು ಹೋಲ್ಡ್ ಮಾಡ್ತೀವಿ, ಸರಿನಾ? ನೆಕ್ಸ್ಟ್ ಒಂದು 10-15 ನಿಮಿಷ ನೋಡೋಣ. 9:50ಕ್ಕೆ ಇಲ್ಲಿ ನೋಡಿದ್ರೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಆದರೂ ಸ್ಟ್ರೈಕ್ ATM ಅಲ್ಲೇ ಇದೆ, ಚೇಂಜ್ ಆಗಿಲ್ಲ. 10 ಗಂಟೆಗೆ ನೋಡೋಣ.
10 ಗಂಟೆಗೆ ನೋಡಿದ್ರೆ ಇನ್ನೂ ವಿಶೇಷವಾಗಿ 24,050ಕ್ಕೆ ಬಂತು, 150ರಿಂದ 50ಕ್ಕೆ ಬಂದಿದೆ. ಇದು ನಮ್ಮ ಫೇವರೇಬಲ್ ಆಗಿ ಇದೆ. ಇಲ್ಲೂ ಸಹ ಕಾಲ್ ಸೆಲ್ಲರ್ಸ್ ಸ್ವಲ್ಪ, ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ ಕಾಲ್ ಸೆಲ್ಲರ್ಸ್ಗಿಂತ. ಸೊ 24,100ರಲ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. 24,000 ಈ ಅಟ್ ಪ್ರೆಸೆಂಟ್ ನೋಡಿದ್ರೆ 24,000 ತನಕ ಹೋಗ್ಬೋದು ಅಂತ ಕಾಣಿಸ್ತಿದೆ ನಮಗೆ. ಓಕೆ, ಇಲ್ಲಿ ಅಟ್ the same time ಫ್ಯೂಚರಲ್ಲಿ ಏನಾಗಿದೆ ಅಂತ ನೋಡಿದ್ರೆ 10 ಗಂಟೆಗೆ ಬಂದರೆ ಇಲ್ಲಿ ಸೆಲ್ಲರ್ಸ್ ತುಂಬಾ ಜಾಸ್ತಿ ಇದ್ದಾರೆ, ಬೈಯರ್ಸ್ ಕಮ್ಮಿ ಇದ್ದಾರೆ. ಅದು ಎಸ್ಪೆಷಲಿ ಏನು 9:49ರ ಮೇಲ್ಗಡೆಯಿಂದ ಚೇಂಜಸ್ ಆಗಿದೆ. ಇನ್ನು ನಮ್ಮ ಫೇವರೇಬಲ್ ಕಂಡೀಷನ್ ಇದೆ. ಸೊ ನಾವು ಹೋಲ್ಡ್ ಮಾಡಬಹುದು. ಓಕೆ, ವ್ಯತ್ಯಾಸ ಬಂದು ಆಲ್ಮೋಸ್ಟ್ ಒಂದು 4 ಲಕ್ಷ ವ್ಯತ್ಯಾಸ ಕಾಣಿಸ್ತಿದೆ ಇಲ್ಲಿ. ಸೊ ಅದು ಒಳ್ಳೆ ನಂಬರೇ ಆಗಿರುತ್ತೆ. ಇಲ್ಲಿಂದ ಮುಂದೆ ರೈಡ್ ಮಾಡ್ತಾ ಹೋದ್ರೆ ಒಂದು 10-15 ನಿಮಿಷ ನೋಡಿದ್ರೆ 24,050ಕ್ಕೆ ಬಂದಿದೆ. ನಮ್ದು ಕನ್ವಿಕ್ಷನ್ 24,000ಕ್ಕೆ ಹೋಗುತ್ತೆ ಅಂತ ಅದೇ ಥರ ಕಾಣಿಸ್ತಿದೆ. 10:30ಕ್ಕೆ ನೋಡೋಣ ಏನಾಗಿದೆ ಅಂತ. ಅಲ್ಲೇ ಇದ್ದೀವಿ, ಏನೂ ಚೇಂಜಸ್ ಇಲ್ಲ. ಸೊ ನಾವು ಹೋಲ್ಡ್ ಮಾಡ್ತೀವಿ. 10:45ಕ್ಕೆ ನೋಡಿದರೆ ನಮಗೆ 24,000ಕ್ಕೆ ಬಂದಿದೆ. ಓಕೆ, ಇಲ್ಲಿ ನಮಗೆ ಫೇವರಬಲ್ ಕಂಡೀಷನ್ ಇದೆ. ಬೇಕು ಅಂದ್ರೆ ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದ್ರೆ ಎಕ್ಸಿಟ್ ಆಗ್ಬೋದು. ಸರಿನಾ? 24,150ರಿಂದ 24,000 ತನಕ ನಿಫ್ಟಿ ಮೂವ್ ಆಗಿದೆ, 150 ಪಾಯಿಂಟ್ಗಳು. ಸೊ ಅದು ಎಕ್ಸಾಕ್ಟ್ ಆಗಿ ಎಲ್ಲಾಗಿದೆ ಅಂತ ನೀವು ಹುಡ್ಕೋಬಹುದು ಬೇಕು ಅಂದ್ರೆ. ನೋಡಿ, 10:40ಕ್ಕೆ ಆಗ್ಬಿಟ್ಟಿದೆ. ಸೊ ಅದನ್ನು ನೀವು ಟ್ರ್ಯಾಕ್ ಮಾಡ್ತಾ ಹೋಗ್ಬೋದು. 10:35ಕ್ಕೂ ಆಗಿದೆ. ಸರಿನಾ? ನೀವು ಇದನ್ನು ಟ್ರ್ಯಾಕ್ ಮಾಡ್ತಾ ಹೋಗ್ಬೋದು ಅಂಡ್ ಎಂಟ್ರಿ ಎಕ್ಸಿಟ್ ಅನ್ನು ನೋಡ್ಬೋದು. ಈಗ ನಾವು ಎಂಟ್ರಿ ಎಕ್ಸಿಟ್ ಅನ್ನು ನೋಡಿದ್ರೆ ಸೊ ಏನಾಗಿದೆ ಪ್ರೈಸ್ ಅಂತ ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ಈ ಪೇಜಲ್ಲಿ 24,150 ನಮ್ಮ ಎಂಟ್ರಿ ಇತ್ತು, ಅದನ್ನು ನೋಡ್ತೀವಿ. ಈಗ ಪುಟ್ ಬೈ ಮಾಡ್ತಿದ್ರೆ ಏನಾಗ್ತಿತ್ತು ಅಂತ. 9:20 ನಾವು ಡಿಸೈಡ್ ಮಾಡಿರುವಂಥದ್ದು. 9:20ಕ್ಕೆ ಸಾಧಾರಣ ಒಂದು 175 ರೂಪಾಯಿ, 180 ರೂಪಾಯಿ ಇದೆ ಅಂತ ಅಂದ್ಕೊಂಡ್ರೆ 10:35 ನೀವು ಎಕ್ಸಿಟ್ ತಗೋತೀರಾ ಅಂದರೆ ಸಾಧಾರಣ 250ರ ರೇಂಜಿಗೆ ಬಂದಿದೆ. ಸೊ ನಿಮ್ಗೊಂದು 70 ರೂಪಾಯಿಗಳ ವ್ಯತ್ಯಾಸ ಇಲ್ಲಿ ಇದೆ. ಅಷ್ಟೊಂದು ನೀವು ಗೇನ್ ಮಾಡಿರ್ತೀರ. ನೀವೀಗ ಸೆಲ್ಲರ್ಸ್ ಆಗಿದ್ರೆ ಕಾಲ್ ಸೆಲ್ ಮಾಡಿರ್ತೀರ. 9:20 ಬಂದು 180 ಅಂತ ಅಂದ್ಕೊಂಡ್ರು 10:35 105, ಓಕೆನಾ? 105 ಅದು ಪ್ರೈಸಿಂಗ್ ಬಂದು. ಸೊ ಇಲ್ಲೂ ಸಾಧಾರಣ ಒಂದು 80 ರೂಪಾಯಿಗಳ ವ್ಯತ್ಯಾಸ ಇದೆ. ಇದು ನಿಮಗೆ ಎಂಟ್ರಿ ಎಕ್ಸಿಟ್ ಹೆಂಗೆ ಮಾಡೋದು ಅಂತ ಇದರಲ್ಲಿ ನಾವು ಕಂಡುಹಿಡ್ಬೋದು. ನಿಮಗೆ ಇದರಲ್ಲಿ ಇನ್ನೊಂದೆರಡು ಕೇಸಸ್ ಇದೆ, ಅದನ್ನು ಹೇಗೆ ನೋಡ್ಬೋದು ಅಂತ ಏನಾದರೂ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ನಮ್ಮ WhatsApp ಫೋನ್ಗೆ ರೀಚ್ ಆಗಿ. ಸರಿನಾ?